ಈ ಕಡೆ ನೋಡಿ ನಂದಿ ವಾಹನದಲ್ಲಿ ಮೂರ್ ಜಗದಿ ನೆರೆವ ಶಿವ ಅಮೃತ ಉದಯಿಸಿ ವಿಷ ಸೇವಿಸಿದ ಸಿರಿಕಂಠ ಚಿಕ್ಕದಿದ್ರು ಇವನು ಕಾರ್ಯಕ್ರಮ ಬಹಳ ದೊಡ್ಡದು ಮಾಡ್ತಾರೆ ಇವರು ಅದ್ಭುತ ಪ್ರಸಾದ ಮಾಡಿಸ್ತಾರ ಕರಿಗಡು ಮಾಡ್ತಾರ ಏನೇನೋ ನಾನಾ ತರ ಮಾಡಿಸ್ತಾರ ಜಾಗ ಆಟ ಸಾಕಷ್ಟು ಮಂದಿಗೆ ಊಟ ಕೊಡ್ತಾರ ಆ ಮಲ್ಲ ಆಯುರ್ ಶ್ರೀ ಸಂಪರ್ಕ ಮಾಡಿ ಎತ್ತಿ ಕಾಪಾಡಿ ತಂದು ಈಗ ವೇದಿಕೆ ಮೇಲೆ ಇದ್ದಂತ ಬಸವನಲ್ಲಿ ವಿಶೇಷವಾದಂತ ಒಂದು ಮಹಾಶಿವರಾತ್ರಿಯನ್ನ ನಾವು ಕಳೆದ ಹಲವಾರು ವರ್ಷಗಳಿಂದ ಈ ದೇವಸ್ಥಾನದ ಜಾತ್ರೆ ಮತ್ತು ವಿಶೇಷ ಕಾರ್ಯಕ್ರಮ ನಡೀತಾ ಬಂದಿದ್ದೇವೆ ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ಭಾಳ ವ್ಯವಸ್ಥಿತವಾಗಿ ನಡೀಬೇಕು ಅದಕ್ಕೆ ತನ್ನದೇ ಆದಂತಹ ಮರಗಂಡ್ ತರಬೇಕು ಅನ್ನುವಂಥದ್ದನ್ನು ಈ ದೇವಸ್ಥಾನದ ಕಮಿಟಿ ಎಲ್ಲ ಸದಸ್ಯರು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ನಿಜವಾಗ್ಲೂ ಕೂಡ ಇವತ್ತು ಈ ಸಮಯದಲ್ಲಿ ಜನಸಮೂಹ ಕಡಿಮೆ ಇರ್ಬೋದು ಆದರೆ ಸಾಯಂಕಾಲ ಮತ್ತು ಮಧ್ಯಾಹ್ನ ಬೆಳಗಿನ ದರ ಈ ಮೂರು ಹೊತ್ತು ಇನ್ನೇನ ಜನ ಕಡಿಮೆ ಆಗಿಲ್ಲ ಆದರೂ ಕೂಡ ಒಟ್ಟಾರೆಯಾಗಿ ಈ ದೇವಸ್ಥಾನದ ಜಾತ್ರೆ ಭಾಳ ಸುಂದರವಾಗಿ ನಡೀತಾ ಇದೆ ಈ ಜಾತ್ರೆಯ ವ್ಯವಸ್ಥಿತವಾಗಿ ನಮ್ಮ ಎಲ್ಲ ಸ್ಟೇಷಲ್ ಆಗಿರ್ಬೋದು ನಮ್ಮ ಬಸ್ಸು ಆಗಿರ್ಬೋದು ಪ್ರತಿಯೊಬ್ಬರೂ ಕೂಡ ಭಾಳ ಅಚ್ಚುಕಟ್ಟಾಗಿ ಅವರೆಲ್ಲ ಬೆನ್ನೆಲವಾಗಿ ನಿಂತ್ಕೊಂಡು ಜಾತ್ರೆಯನ್ನು ಮಾಡ್ತಾರೆ ಒಟ್ಟಾರೆಯಾಗಿ ಈ ವಿಶೇಷವಾದಂಥ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿಕೊಡ್ತಾರೆ ಮತ್ತು ಈ ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ತಪ್ಪಿಸೋದಿಲ್ಲ ನಮ್ಮ ಶಿವಾನಂದ ಪಾಟೀಲ್ರು ಅವರು ಮಧ್ಯಾಹ್ನದ ಬೆಳಿಗ್ಗೆ ಸಾಯಂಕಾಲ ಒಟ್ಟಾರೆ ಬಂದು ಅವರು ಈ ದೇವಸ್ಥಾನದ ದರ್ಶನ ಮಾಡ್ಕೊಂಡು ಹೋಗ್ತಾರೆ ಆ ಕಾರಣಕ್ಕಾಗಿ ಒಟ್ಟಾರೆಯಾಗಿ ಈ ದೇವಸ್ಥಾನದ ವಿಚಾರಗಳಲ್ಲಿ ಬಹಳ ಉನ್ನತವಾದಂಥ ಕಾರ್ಯ ನಡೀತಾ ಇದ್ದಾವೆ ಇನ್ನೂ ಹೆಚ್ಚಾಗಿ ನಡೆಯಲಿ ಅಂತ ಮಾತಿನ ಕೂಡ ಹೇಳಿ ನನ್ನ ಮತ್ತೆ ಕೊಡ್ತೀನಿ ಹೇಮ ನಿನ್ನೋದಲ್ಲ ಕಾಮಿನಿ ನಿನ್ನವಳೆಲ್ಲ ನಿನ್ನ ನಡುವೆ ಎಂಬುದು ಜ್ಞಾನರತ್ನ ಅಂತಪ್ಪ ಜ್ಞಾನರತ್ನವ ಕೆಡಗುಡ ನೀನ್ ಅಲಂಕರಿಸಿದಿ ಅಂದರೆ ನಿನಗಿಂತ ಈ ಭೂಲೋಕದಲ್ಲಿ ಸಿರುವಂತರಿಲ್ಲ ಕಾರಣ ಇಲ್ಲೇ ಮನೋಜ ಅಂತ ಹೇಳಿ ಅಲ್ಲಂ ಪ್ರಭು ಹೇಳ್ತಾರೆ ನಿಮ್ಗೆಲ್ಲ ಗೊತ್ತದ ಭೂಮಿ ನಿಮ್ದನು ಅಲ್ಲ ಒಂದ್ ಐದ ಎಕರೆ ನಾವು ತಹಸೀಲ್ದಾರ್ ಆಫೀಸ್ನಾಗ ಹೋಗಿ ನಮ್ಮ ಬಸವಣ್ಣ ಬಾಯಿ ಊರಲ್ಲಿ ಮಲ್ಲೈನ ಗುಡಿ ಇದ್ದಿದ್ದಿಲ್ಲ ಏನ್ ನಮ್ಮ ತಾಲೂಕಿನಾಗೆ ಇಲ್ಲ ಅಂತ ಅನಿಸ್ತದೆ ನಾವು ಇಲ್ಲಿ ಈ ಒಂದ್ ಕಡೆ ಹೋದಾಗ ನೋಡ್ತಿದ್ದೇವೆ ಇದು ಕಂಡಿ ದುಮ್ಸೆನ್ ಜಾತ್ರೆ ನಡೆದಿತ್ತು ಎಲ್ಲರಿಗೆ ಪ್ರಸಾದ ವ್ಯವಸ್ಥೆ ಎಲ್ಲ ಭಾಳ ಇಲ್ಲಿ ಇಲ್ಲೊಂದು ಏನು ಟೀಮ್ ಅದ ಭಾಳ ವ್ಯವಸ್ಥಿತವಾಗಿ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಿ ಅದಕ್ಕೆ ಆ ಭಕ್ತಿ ಅಂತಕ್ಕಂಥದ್ದು ಭಕ್ತಿ ಅಂದ್ರೆ ಏನು ಪ್ರೀತಿ ಮಾಡೋದು ಮತ್ತೊಂದು ಏನು ಇಲ್ಲೇ ಇಲ್ಲ ಯಾರು ಹೆಚ್ಚು ಪ್ರೀತಿಯನ್ನು ಮಾಡ್ತಾರಾ ಅವ್ರಿಗೆ ಭಕ್ತಿ ತಾನು ಬಂದೇ ಬರ್ತೈತಿ ಅಂಥ ಒಂದು ಕಾಯಕದಲ್ಲಿ ಅಂಥ ಒಂದು ದಾರಿಯಲ್ಲಿ ನಾವು ನೀವು ಸಾಗೋಣ ಅಂಥೇಳಿ नोड़ो <hel token thanks vasavana ajuda> मगना की साड़े भगीना जो उड़ ते पीरो वगीना जुर बिना गरणा